ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ನಾಡು ಕಂಡ rajkumar ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿ ಎನ್ನುವ ಮತ್ತೊಂದು ಮಿನಿ ಸರಣಿ ಈಗ ರನ್ ಆಗ್ತಾ ಇದೆ, ಅಂದರೆ ಓಡ್ತಾ ಇದೆ. ಆ ಒಂದು ಸರಣಿಯಲ್ಲಿ rajkumar ಹಾಗೂ ಭಾರತಿಯವರ ಅಭಿನಯದ bangaradamanushya ಚಿತ್ರದ ಬಗ್ಗೆ ಒಂದು ಸಂಚಿಕೆಯನ್ನು ಕಳೆದ ವಾರ ಪ್ರಸಾರ ಮಾಡಿದ್ದೀವಿ. ಆ ಸಂಚಿಕೆಯನ್ನು ನೀವೆಲ್ಲರೂ ಬಹಳ ಉತ್ಸಾಹದಿಂದ ಬರಮಾಡಿಕೊಂಡು ನೋಡಿದ್ದೀರಿ. ಸಂಚಿಕೆಯನ್ನು ನೋಡುವುದರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಕಮೆಂಟ್ಗಳನ್ನು ಹಾಕಿದ್ದೀರಿ. ನಾವು ಸಂಚಿಕೆ ಎಷ್ಟು ಜನ ವೀಕ್ಷಣೆ ಮಾಡಿದ್ದಾರೆ ಅನ್ನೋದಕ್ಕಿಂತ ಆ ಕಮೆಂಟ್ ಬಾಕ್ಸನ್ನು ಹೆಚ್ಚಾಗಿ ನೋಡ್ತೀವಿ. ಯಾಕೆಂದರೆ ನಮಗೆ ಒಂದು ಬದ್ಧತೆ ಇದೆ, ನಾವು ಮಾಡ್ತಾ ಇರುವಂಥ ಕೆಲಸ ಆದಷ್ಟು ನಾವು ಪ್ರಾಮಾಣಿಕವಾಗಿ ಸರಿಯಾದ ದಾರಿಯಲ್ಲಿಯೇ ನಡೀತಾ ಇರ್ತೀವಿ. ಆದರೂ ನಡೆಯೋ ಮನುಷ್ಯ ಎಡುತ್ತಾನೆ ಅನ್ನೋ ಹಾಗೆ ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಡಬಹುದು. ಆ ತಪ್ಪನ್ನು ನೀವು ಎತ್ತಿ ತೋರಿಸಿದಾಗ ನಾವು ಆ ತಪ್ಪನ್ನು ತಿದ್ಕೋತೀವಿ ಹಾಗೂ ನಿಮ್ಮಿಂದ ಕ್ಷಮೆಯನ್ನು ಕೂಡ ಕೇಳ್ತೀವಿ. ಈ ಸಂಚಿಕೆಯಲ್ಲಿ ಕೂಡ ಅನೇಕರು ಕಮೆಂಟ್ಗಳನ್ನು ಮಾಡಿದ್ದಾರೆ. ಸಂಚಿಕೆ ಚೆನ್ನಾಗಿದೆ ಅಂತ ಹೇಳೋರು, ನಿಮ್ಮ ಕಾರ್ಯ ಚೆನ್ನಾಗಿದೆ ಅದನ್ನ ಮುಂದುವರಿಸಿ ಅಂತ ಹೇಳೋರು, ಕಮೆಂಟ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತಲೂ ಎಷ್ಟೋ ಜನ ಹೇಳ್ತಾರೆ. ಇನ್ನೆಷ್ಟೋ ಜನ ಒಬ್ಬರು ಕಮೆಂಟ್ ಮಾಡಿದ್ರೆ ಅದನ್ನೂ ಕೂಡ ನೀವು ಉಲ್ಲೇಖ ಮಾಡಿ ಒಂದು ಸಂಚಿಕೆಯನ್ನೇ ಮಾಡ್ತಿರಲ್ಲ, ನಿಮ್ಮ ಬದ್ಧತೆಗೆ ನಾವು ಕೃತಜ್ಞರಾಗಿದ್ದೀವಿ, ನಾವು ಅದನ್ನ ಮೆಚ್ಚುತ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಾವಿಲ್ಲಿ ಸುಮ್ಮನೆ ಕಮೆಂಟ್ಗಳನ್ನು ಇಟ್ಕೊಂಡು ಯಾವುದೇ ಸಂಚಿಕೆಯನ್ನು ಮಾಡಲ್ಲ. ಆದರೆ ಕೆಲವು ಸಾರಿ ಗಂಭೀರವಾದಂಥ ಕಮೆಂಟ್ಗಳು ಬಂದಾಗ ಅದನ್ನು ವಿಶ್ಲೇಷಣೆ ಮಾಡಲೇಬೇಕಾಗತ್ತೆ. ಅದು ನಮ್ಮ ಬದ್ಧತೆ ಅಂತ ತಿಳಿದಿರುವಂಥ ಒಂದು ವಾಹಿನಿ ನಮ್ಮದು. ನೋಡಿ, ಈ ಸಂಚಿಕೆಗೆ ಮಾನವೀಯ ಎನ್ನುವ ಹೆಸರಿನಲ್ಲಿ ಒಬ್ಬರು ಒಂದು ಕಮೆಂಟನ್ನು ಮಾಡಿದ್ದಾರೆ. ಮಂಜುನಾಥ್ ಸರ್, ನಿಮ್ಮ ಬಗ್ಗೆ ಅಪಾರ ಗೌರವ ಇಟ್ಟುಕೊಂಡೇ ಈ ಮಾತು ಹೇಳುತ್ತಿದ್ದೇನೆ. ಇಲ್ಲಿ ನೀವು ಅನಂತಮೂರ್ತಿಯವರ ಉಲ್ಲೇಖ ಅಥವಾ ಕೃಷ್ಣ ಆಲ್ನಹಳ್ಳಿಯವರ ಉಲ್ಲೇಖ ಮಾಡಿರುವುದು ನನಗೆ ಅಪ್ರಸ್ತುತ ಎನಿಸುತ್ತದೆ. ನಾನು ಸಾಹಿತ್ಯದ ಗಂಭೀರ ಅಭ್ಯಾಸಿ ಹಾಗೂ ಸಿನಿಮಾ ಪ್ರಿಯ ಕೂಡ. rajkumar ಅಂದರೆ ಅಭಿನಯದ ದೇವತೆ ಅಂತ ನಾನು ನಂಬುತ್ತೇನೆ. ಆದರೆ ಅನಂತಮೂರ್ತಿಯವರ ಬಗ್ಗೆ ಬುದ್ಧಿಜೀವಿ ಅಂತ ಹೇಳಿ ಸಾಹಿತ್ಯದಿಂದ ಸಮಾಜ ಬದಲಾವಣೆ ಆಗುತ್ತೆ ಅಂತ ಸಾಹಿತಿಗಳು ನಂಬ್ತಾರೆ ಅನ್ನೋ ಮಾತು ಹೇಳ್ತೀರಿ. ಆದರೆ ಗಂಭೀರ ಸಾಹಿತ್ಯದಲ್ಲಿ ಆ ರೀತಿಯ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ಲ. ಮಾತ್ರವಲ್ಲ, ಅದು ಹಾಸ್ಯಾಸ್ಪದ ಕೂಡ. ನವೋದಯಕ್ಕಿಂತ ನವ್ಯದಲ್ಲಿ ಸಿನಿಮಾ ಬಗ್ಗೆ ಕೂಡ ಗಂಭೀರವಾಗಿ ಚಿಂತಿಸಿದವರಿದ್ದಾರೆ. ಅನಂತಮೂರ್ತಿ, ಲಂಕೇಶ್, ಕೃಷ್ಣ, ಗಿರೀಶ್ ಕಾರ್ನಾಡ್ ಇವರೆಲ್ಲ ಸಿನಿಮಾವನ್ನು ಅವರ ಹಿಂದಿನ ತಲೆಮಾರಿನ ಸಾಹಿತಿಗಳ ಹಾಗೆ ಮುಗ್ಧವಾಗಿ ಒಪ್ಪಿಕೊಳ್ಳುವುದೋ ಅಥವಾ ಅದನ್ನು ಎರಡನೇ ದರ್ಜೆಯ ಕಲೆ ಎಂದೋ ಪರಿಗಣಿಸಿರಲಿಲ್ಲ. ಅವರು ಎಲ್ಲ ಭಾಷೆಗಳ ಸಿನಿಮಾಗಳ ಬಗ್ಗೆ ತುಂಬ ವಿಮರ್ಶಾತ್ಮಕವಾಗಿ ಮಾತನಾಡಬಲ್ಲವರಾಗಿದ್ದರು. bangaradamanushya ಸಿನಿಮಾದ ಬಗೆಗಿನ ಅವರ ಅಭಿಪ್ರಾಯಗಳಾಗಲಿ ಅಥವಾ ಪುಟ್ಟಣ್ಣ ಅವರ ಅಭಿಪ್ರಾಯಗಳಾಗಲಿ ಕುಚೋದ್ಯವೋ ಅಥವಾ ರಾಜಕುಮಾರರನ್ನು ಕೀಳು ಮಾಡಬೇಕೆಂಬ ಮನೋಭಾವದಿಂದ ಹುಟ್ಟಿದವಲ್ಲ ಎಂದು ನಾನು ಹೇಳುತ್ತೇನೆ. ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅಧಿಕೃತತೆ, ಅಥೆಂಟಿಸಿಟಿ, ನೈಜತೆಗಳಿಗೆ ಅವಕಾಶ ಕಡಿಮೆ. ಅಲ್ಲಿ ರಂಜನೆ, ಒಮ್ಮೊಮ್ಮೆ ಅತಿ ರಂಜನೆ, ಅವಾಸ್ತವಿಕ ಸಂಗತಿಗಳು ಹೆಚ್ಚಾಗಿ ಇರುತ್ತವೆ. ಇನ್ನೂ ಮುಂದುವರೆದು ಹೇಳಬೇಕೆಂದರೆ ಬಂಗಾರದ ಮನುಷ್ಯದಲ್ಲಿ ಭಾರತೀಯವರು ತುಂಬ ವಯ್ಯಾರದಿಂದ ನಡೆಯುವುದು, ಅಸಹಜ ಎಕ್ಸ್ಪ್ರೆಷನ್ಗಳನ್ನು ಕೊಡುವುದು, ಕೈ ಉಗುರುಗಳಿಗೆ ತುಟಿಗೆ ಬಣ್ಣ, ಇವೆಲ್ಲ ನನ್ನಂಥ ಸೂಕ್ಷ್ಮ ನೋಡುಗನಿಗೆ ಕಿರಿಕಿರಿ ಉಂಟು ಮಾಡುತ್ತವೆ. ಯಾಕೆಂದರೆ ಆ ಪಾತ್ರ ಹಳ್ಳಿಯ ಒಂದು ಮುಗ್ಧ ಹುಡುಗಿಯ ಪಾತ್ರ, ಅದರ ಪಾತ್ರ ಪೋಷಣೆ ಹೆಚ್ಚು ರಸ್ಟಿಕ್ಕಾಗಿ ಇರಬೇಕಿತ್ತು. ನನ್ನ ಹಾಗೆ ಎಲ್ಲರಿಗೂ ಅನಿಸಬೇಕೆಂದಿಲ್ಲ. bangaradamanushya ಕನ್ನಡದ ಹೆಮ್ಮೆಯ ಚಿತ್ರ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಧನ್ಯವಾದಗಳು. ಬಹಳ ಗಂಭೀರವಾದಂಥ ಒಂದು ದೀರ್ಘವಾದ ಕಮೆಂಟನ್ನು ಹಾಕಿದ್ದಾರೆ. ಅವರಿಗೆ ನಾನು ಮೊದಲಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಆದರೆ ಇಲ್ಲಿ ಅವರು ಹೇಳಿರುವಂಥ ಕೆಲವು ವಿಚಾರಗಳಿದೆಯಲ್ಲ, ಅನಂತಮೂರ್ತಿ ಹಾಗೂ ಕೃಷ್ಣ ಆಲ್ನಹಳ್ಳಿಯವರ ಉಲ್ಲೇಖ ಅಪ್ರಸ್ತುತ. ನೋಡಿ, bangaradamanushya ಚಿತ್ರದ ಬಗ್ಗೆ ಪ್ರಮುಖವಾಗಿ ಅಲ್ಲಿ rajkumar ಅವರ ಕಾಲುಗಳನ್ನು ಮೊದಲಿಗೆ ತೋರಿಸುವುದರ ಬಗ್ಗೆ ಕೃಷ್ಣ ಆಲ್ನಹಳ್ಳಿಯವರು ಹಾಗೂ rajkumar ಅವರು ಬಹಳ ಸುಲಭವಾಗಿ ಪಟ್ಟಣದಿಂದ ಹಳ್ಳಿಗೆ ಬಂದು ಸಾಹುಕಾರರಾಗ್ತಾರೆ, ಅದರಿಂದಾಗಿ ಯುವ ಜನರಿಗೆ ಒಂದು ರೀತಿಯ ತಪ್ಪು ಕಲ್ಪನೆ ಬರುತ್ತೆ ಅಂತ ಅನಂತಮೂರ್ತಿಯವರು ಆ ಚಿತ್ರದ ಬಗ್ಗೆ ಹೇಳಿರೋದು. ನಾಡಿನ ಹೆಸರ ನೀವೇ ಹೇಳೋ ಹಾಗೆ ಅವರು ಹೆಸರಾಂತ ಸಾಹಿತಿಗಳು, ಜೊತೆಗೆ ಸಿನಿಮಾವನ್ನು ಗಂಭೀರವಾಗಿ ತೆಗೆದುಕೊಂಡವರು. ಅಂಥವರು ಹೇಳುವ ಮಾತಿಗೆ ಹೆಚ್ಚು ಬೆಲೆ ಇರುತ್ತೆ, ಹೆಚ್ಚು ಪ್ರಾಮುಖ್ಯತೆ ಇರುತ್ತೆ. ಜನ ಕೂಡ ಅದನ್ನು ಗಮನಿಸ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ನಾನು ಎಲ್ಲೂ ಅನಂತಮೂರ್ತಿಯವರಾಗಲಿ ಕೃಷ್ಣ ಆಲ್ನಹಳ್ಳಿಯವರಾಗಲಿ ತಪ್ಪು ಹೇಳಿದ್ದಾರೆ ಅಂತ ಹೇಳಿಲ್ಲ. ಅವರ ಅಭಿಪ್ರಾಯವನ್ನು ಅವರು ಹೇಳಿದ್ದಾರೆ. ಆದರೆ ಅವರ ಅಭಿಪ್ರಾಯ ಹೀಗೂ ಇರಬಹುದಾಗಿತ್ತು. ಒಬ್ಬ ಕಲಾವಿದನನ್ನು ತೆರೆಯ ಮೇಲೆ ತೋರಿಸುವಾಗ ಯಾವ ಭಾಗವನ್ನು ಮೊದಲು ತೋರಿಸ್ಬೇಕು ಅನ್ನೋದೇನೂ ಇಲ್ಲ. ಕಾಲನ್ನು ತೋರಿಸಿದ್ರು ಅಂದ ತಕ್ಷಣ ಅದು ವ್ಯಕ್ತಿ ಪೂಜೆ ಅಂತ ಯಾಕಾಗತ್ತೆ? ಇನ್ನು ಶ್ರೀಯುತರು ಹೇಳಿರುವಂಥ ಕೆಲವು ಪಾಯಿಂಟ್ಗಳಿದೆಯಲ್ಲ, ಭಾರತೀಯವರು ಒಬ್ಬ ಹಳ್ಳಿ ಹುಡುಗಿ, ಅದು ರಸ್ಟಿಕ್ಕಾಗಿ ಬಂದಿದ್ದರೆ ಚೆನ್ನಾಗಿರ್ತಾ ಇತ್ತು, ಅವರು ನೈಲ್ ಪಾಲಿಶ್ ಹಾಕ್ಕೊಂಡಿದ್ದು, ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದು, ಇದು ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರಲ್ಲ, ಆ ಪಾಯಿಂಟ್ ನಾನು ಒಪ್ಕೋತೀನಿ. ಅದು ನಿಮಗೆ ಇಷ್ಟ ಆಗಿಲ್ಲ. ಅದೇ ರೀತಿ ಎಷ್ಟೋ ಜನ ಗಂಭೀರವಾಗಿ ಚಿತ್ರ ನೋಡೋರಿಗೆ ಅದು ಇಷ್ಟ ಆಗಿಲ್ಲದೆ ಇರಬಹುದು. ಆದರೆ ಕೃಷ್ಣ ಆಲ್ನಹಳ್ಳಿಯವರಾಗಲಿ ಅನಂತಮೂರ್ತಿಯವರಾಗಲಿ ಆ ಪಾಯಿಂಟ್ಗಳನ್ನು ಇಲ್ಲಿ ಮುಖ್ಯವಾಗಿ ಉಲ್ಲೇಖ ಮಾಡಿ ಚಿತ್ರವನ್ನು ಟೀಕೆ ಮಾಡಿಲ್ಲ.
ಅವರು ಯಾವ ಪಾಯಿಂಟ್ಗಳನ್ನು ಇಲ್ಲಿ ಉಲ್ಲೇಖ ಮಾಡಿ ಟೀಕೆ ಮಾಡಿದಾರೋ ಆ ಪಾಯಿಂಟ್ಗಳ ಬಗ್ಗೆ ಮಾತ್ರ ನಾನು ಚರ್ಚೆಯನ್ನು ಮಾಡಿದ್ದೀನಿ, ವಿಶ್ಲೇಷಣೆಯನ್ನು ಮಾಡಿದ್ದೀನಿ. ಎಲ್ಲಿಯೂ ಅವ್ರು ಹೇಳಿದ್ದು ತಪ್ಪು ಅಂತ ನಾನು ಹೇಳಿಲ್ಲ. ಆದರೆ ಚಿತ್ರ ಬಿಡುಗಡೆಯಾದ ಮೇಲೆ ಆ ಹಿರಿಯ ವ್ಯಕ್ತಿಗಳು ಹೇಳಿದಂಥ ಅಭಿಪ್ರಾಯಕ್ಕೆ ವಿರುದ್ಧವಾದಂಥ ಒಂದು ಪರಿಣಾಮವನ್ನು ಆ ಚಿತ್ರ ಮಾಡಿದೆ ಅಂದಮೇಲೆ ಅವ್ರು ಹೇಳಿದ್ದು ಸರಿನಾ ತಪ್ಪಾ ಅನ್ನೋದನ್ನು ಜನತೆ ನಿರ್ಧಾರ ಮಾಡ್ತಾರೆ. ಇನ್ನೊಬ್ಬ ವೀಕ್ಷಕರು ಆಚಾರ್ಯ ಶಾಸ್ತ್ರಿ ಎನ್ನುವವರು, ಅವರು ಇಂಗ್ಲೀಷ್ನಲ್ಲಿ ಕಮೆಂಟನ್ನು ಹಾಕಿದ್ದಾರೆ. ಪ್ರತಿಯೊಂದು ಕಮೆಂಟನ್ನು ಪೂರ್ತಿಯಾಗಿ ಓದೋದು ಬೇಡ, ಆದರೆ ಅವರು ಹೇಳಿರುವಂಥ ಅಂಶ ಏನಪ್ಪ ಅಂದರೆ, ಇಪ್ಪತ್ತೆರಡು ನಿಮಿಷಗಳ ವಿಡಿಯೋದಲ್ಲಿ ಭಾರತೀಯವರ ಬಗ್ಗೆ ಕೇವಲ ಹತ್ತು ಸೆಕೆಂಡ್ ಮಾತ್ರ ಹೇಳಿದ್ದೀರಾ ಅನ್ನುವ ಅಂಶವನ್ನು ಹೇಳ್ತಾರೆ. ಜೊತೆಗೆ ಕೃಷ್ಣ ಆಲನಹಳ್ಳಿ ಹಾಗೂ ಅನಂತಮೂರ್ತಿಯವರು ಅವಾರ್ಡ್ ವಿನ್ನಿಂಗ್ ರೈಟರ್ಸ್, ಅವರ ಅಭಿಪ್ರಾಯವನ್ನು ಅವರು ಹೇಳಿದ್ದಾರೆ. ಮತ್ತೆ ಮೇಲಿನವರು ಹೇಳಿದ ರೀತಿಯಲ್ಲಿಯೇ ಇವರು ಹೇಳಿದ್ದಾರೆ. ಜೊತೆಗೆ ಪುಟ್ಟಣ್ಣನವರ ಹೇಳಿಕೆ ಬಗ್ಗೆ ಕೂಡ ಬೆಳಕು ಚೆಲ್ಲಿದ್ದಾರೆ. ನೋಡಿ, ಪುಟ್ಟಣ್ಣನವರ ಹೇಳಿಕೆ ಅವರು ಗ್ರಹಿಸಿದ್ದನ್ನು ಅವರು ಪ್ರಾಮಾಣಿಕವಾಗಿ ಹೇಳಿದ್ರು. ಆದರೆ ಚಿತ್ರ ಸಕ್ಸಸ್ ಆದಮೇಲೆ ನನ್ನ ಅಭಿಪ್ರಾಯ ಸುಳ್ಳಾಯಿತು. ಯಾವುದೇ ಕನ್ನಡ ಚಿತ್ರ ನೂರು ದಿನ ಓಡಲಿ, ಇಪ್ಪತ್ತೈದು ವಾರ ಓಡಲಿ, ಅದು ನನ್ನದೇ ಚಿತ್ರ ಅಂತ ನಾನು ಭಾವಿಸ್ತೀನಿ ಅಂತ ವಿಶಾಲ ಹೃದಯದಿಂದ ಹೇಳಿದವರು ಪುಟ್ಟಣ್ಣನವರು. ಅದನ್ನು ಮಾತ್ರ ನಾನಿಲ್ಲಿ ಉಲ್ಲೇಖ ಮಾಡಿದ್ದು. ಆದರೆ ಕಮೆಂಟ್ ಮಾಡುವಾಗ ಪುಟ್ಟಣ್ಣನವರನ್ನು ಕಂಡ್ರೆ ಆಗದೇ ಇರುವಂಥ ಕೆಲವರಲ್ಲಿ ಪುಟ್ಟಣ್ಣನವರು ಎಲ್ಲರೂ ಚಿತ್ರ ನೋಡಿ ಅಂತ ಹೇಳ್ಬೋದಾಗಿತ್ತು, ಆದರೆ Rajkumar ಅವರ ಮೇಲಿನ ಅಸೂಯೆಯಿಂದ ಅವರನ್ನು ಹೇ ಅದನ್ನು ಹೇಳಿಲ್ಲ ಅಂತ ಕಮೆಂಟ್ ಮಾಡ್ತಾರೆ. ಇಲ್ಲಿ ನಾನು ಹೇಳಿರೋ ಮಾತಲ್ಲ ಅದು, ಯಾರೋ ಒಬ್ಬರು ವೀಕ್ಷಕರು ಹೇಳಿರೋ ಮಾತು. ನಾನು ಹೇಳಿರೋದು ಪುಟ್ಟಣ್ಣನವರು ಏನು ಹೇಳಿದಾರೋ ಅಷ್ಟನ್ನು ಸಮಗ್ರವಾಗಿ ಹೇಳಿದ್ದೀನಿ. ಇನ್ನು ಆಚಾರ್ಯ ಶಾಸ್ತ್ರಿಯವರು ಅವಾರ್ಡ್ ವಿನ್ನಿಂಗ್ ರೈಟರ್ಸ್ ಅಂತ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ Rajkumar ಅವರು ಸಹ ಅವಾರ್ಡ್ ವಿನ್ನಿಂಗ್ ಕಲಾವಿದರು. ಜೊತೆಗೆ ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ಕೂಡ ಹಲವು ಪ್ರಶಸ್ತಿಗಳನ್ನು ಗಳಿಸಿದವರೇ. ಆದ್ದರಿಂದ ಇಲ್ಲಿ ಬುದ್ಧಿಜೀವಿಗಳು, ಸಿನಿಮಾದವರು ಅಂತ ಬೇರೆ ಬೇರೆಯಾಗಿ ನೋಡುವಂಥ ಪ್ರಮೇಯ ಬೇಡ. ಯಾಕೆಂದರೆ ನಮಗೆ ಸಾಹಿತ್ಯನೂ ಬೇಕು, ಸಿನಿಮಾನೂ ಬೇಕು. ಸಾಹಿತ್ಯದಿಂದ ಸಮಾಜ ಪರಿವರ್ತನೆ ಆಗತ್ತೆ ಅನ್ನೋದು ಹಾಸ್ಯಾಸ್ಪದ ಅಂತ ಆ ಮಾನವೀಯ ಅವರು ಹೇಳಿದ್ದಾರೆ. ಆದರೆ ಸಾಹಿತ್ಯದಿಂದ ಕೂಡ ಸಮಾಜ ಪರಿವರ್ತನೆ ಸಾಧ್ಯ ಅಂತ ನಂಬಿಕೊಂಡೇ ಎಷ್ಟೋ ಜನ ಸಾಹಿತ್ಯವನ್ನು ಬರೆದಿದ್ದಾರೆ. ಸಾಹಿತ್ಯದಿಂದ ಕೂಡ ಸಮಾಜ ಪರಿವರ್ತನೆ ಆಗಿದೆ. ಎಷ್ಟೋ ಜನರ ಸಾಹಿತ್ಯವನ್ನು ಓದಿ ಎಷ್ಟೋ ಜನ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಸಿನಿಮಾ ಕೂಡ ಒಳ್ಳೆಯ ಪರಿಣಾಮವನ್ನು ಮಾಡುತ್ತೆ. ಈ ಸಿನಿಮಾದ ಬಗ್ಗೆ ಮಲತಾಯಿ ಧೋರಣೆ ಬೇಡ ಅಂತ ನಾನು ಹೇಳಿದ್ದು. ಇಲ್ಲಿ ನಾನು ಆ ಸಂಚಿಕೆಯಲ್ಲೇ ಹೇಳಿದ ಹಾಗೆ ಆರ್ಟ್ ಸಿನಿಮಾಗಳ ಬರಹಗಾರರಿಗೆ ಹಾಗೂ ಆ ಚಿತ್ರತಂಡದವರಿಗೆ, ನಿರ್ದೇಶಕರಿಗೆ, ಇವರಿಗೆಲ್ಲ ಒಂದು ರೀತಿಯಲ್ಲಿ ಈ ಕಮರ್ಷಿಯಲ್ ಸಿನಿಮಾಗಳ ಬಗ್ಗೆ ಒಂದು ಮೈಲಿಗೆ ಭಾವನೆ ಇದ್ದಿದ್ದು ನಿಜ.
ನಿಧಾನವಾಗಿ ಅದು ಕರಗ್ತಾ ಹೋಯಿತು. ಈಗ ಈ ಆರ್ಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾ ಅನ್ನುವಂಥ ಭೇದ ಭಾವವೇ ಇಲ್ಲ. ಜೊತೆಗೆ ಎಪ್ಪತ್ತರ ದಶಕದಲ್ಲಿ ಆರ್ಟ್ ಸಿನಿಮಾಗಳಿಂದ ಎಷ್ಟು ಜನ ಗುರುತಿಸಿಕೊಂಡ್ರೋ ಅವರಲ್ಲಿ ಒಬ್ಬ ಕಾಸರವಳ್ಳಿಯವರು, ಒಬ್ಬ ಬಿ ವಿ ಕಾರಂತರನ್ನು ಬಿಟ್ಟರೆ ಉಳಿದ ಎಲ್ಲ ನಿರ್ದೇಶಕರು, ಕಲಾವಿದರು ಎಲ್ಲರೂ ಸಹ ನಿಧಾನವಾಗಿ ಕಮರ್ಷಿಯಲ್ ಸಿನಿಮಾಗಳ ತೆಕ್ಕೆಗೆ ಕೂಡ ಬಂದಿದ್ದಾರೆ. ಬೇರೆ ಬೇರೆ ಭಾಷೆಗಳಲ್ಲಿ ಕಮರ್ಷಿಯಲ್ ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ, ನಿರ್ದೇಶನವನ್ನು ಮಾಡಿದ್ದಾರೆ. ನೋಡಿ, ಈ ರೀತಿಯ ಒಂದು ಸಂಚಿಕೆಗಳಿಂದ, ಚರ್ಚೆಯಿಂದ ಎಷ್ಟೆಲ್ಲ ಹೊಸ ಹೊಸ ವಿಚಾರಗಳು ಹೊರಗೆ ಬರುತ್ತೆ ಅಂದರೆ, ನಾನು ಆ ವಿಡಿಯೋ ಮಾಡುವ ಆರಂಭದಲ್ಲೇ ಹೇಳಿದ್ದೀನಿ, bangaradamanushya ಚಿತ್ರದ ಕಥೆ ಬಗ್ಗೆ ಆಗಲಿ ಅಥವಾ ಅಲ್ಲಿ ಅಭಿನಯಿಸಿದ ಕಲಾವಿದರ ಬಗ್ಗೆ ಇದೆಲ್ಲ ದೀರ್ಘವಾಗಿ ಹೇಳೋದು ನನ್ನ ಉದ್ದೇಶ ಅಲ್ಲ. ಯಾಕೆಂದರೆ ಆ ವಿಚಾರವನ್ನು ಹಿಂದೆ ಹಲವಾರು ಸಂಚಿಕೆಗಳಲ್ಲಿ ಹೇಳಿರೋದ್ರಿಂದ, ಆ ಚಿತ್ರಕ್ಕೆ ಐವತ್ತು ವರ್ಷಗಳು ತುಂಬಿದಾಗ ಕೂಡ ಒಂದು ಸಂಚಿಕೆಯನ್ನು ಮಾಡಿರೋದ್ರಿಂದ ಇಲ್ಲಿ ಬೇರೆಯದೇ ಆದಂಥ ಒಂದಿಷ್ಟು ವೈಶಿಷ್ಟ್ಯಗಳನ್ನು ಹೇಳ್ತೀನಿ ಅಂತ ಹೇಳಿ ಆ ಅಂಶಗಳನ್ನು ನಾನು ಮಾತಾಡಿದ್ದೀನಿ. ಹಾಗೆ ಮಾತಾಡುವಾಗ ಭಾರತಿಯವರ ಬಗ್ಗೆ ಕೇವಲ ಹತ್ತು ಸೆಕೆಂಡ್ ಅಲ್ಲ ನಾನು ಮಾತಾಡಿರೋದು, ಆದರೆ ಎಷ್ಟು ಸೆಕೆಂಡ್ ಅಂತ ನಾನು ಲೆಕ್ಕ ನೋಡೋದಕ್ಕೆ ಹೋಗಿಲ್ಲ. ಅಲ್ಲಿ ಎಷ್ಟು ಉಲ್ಲೇಖ ಮಾಡಬೇಕಾಗಿತ್ತೋ ಅಷ್ಟೇ ಉಲ್ಲೇಖವನ್ನು ಮಾಡಿದ್ದೀನಿ. ವಿಶೇಷವಾಗಿ rajkumar ಅವರ ಅಭಿನಯದ ಬಗ್ಗೆ ಕೂಡ ನಾನು ಎಲ್ಲಿಯೂ ಬಿಲ್ಡಪ್ ಕೊಡುವ ರೀತಿಯಲ್ಲಿ ಯಾವುದೇ ವಿಶ್ಲೇಷಣೆಯನ್ನು ಮಾಡಿಲ್ಲ. ಈಗ ಹೇಳ್ತಾ ಇದ್ದೀನಿ ನೋಡಿ, ಆ ಚಿತ್ರದಲ್ಲಿ rajkumar ಅವರು ಎಷ್ಟು ಸಂಯಮದಿಂದ ಅಭಿನಯಿಸಿದ್ದಾರೆ ಅಂದರೆ ಯಾವುದೇ ಒಂದು ಭಾವಾತಿರೇಕದ ದೃಶ್ಯಗಳಿಲ್ಲ. ಕೊನೆಯ ದೃಶ್ಯದಲ್ಲಂತೂ ಪುಟಗಟ್ಟಲೆ ಡೈಲಾಗ್ಗಳನ್ನು ಹೇಳಿ ಎಲ್ಲರನ್ನೂ ಸರಿದಾರಿಗೆ ತರೋದು, ಒಂದು ಸುಖಾಂತವಾದಂಥ ಅಂತ್ಯವನ್ನು ಆ ಚಿತ್ರಕ್ಕೆ ಆರೋಪಿಸೋದು, ಇದೆಲ್ಲವನ್ನು ಮಾಡಬಹುದಾಗಿತ್ತು. ಆದರೆ rajkumar ಅವರು ಸೇರಿದಂತೆ ಆ ಚಿತ್ರದ ನಿರ್ದೇಶಕರು ಹಾಗೂ ಅದರ ಹಿಂದೆ ಯಾರೆಲ್ಲ ಒಂದು ಚಿಂತಕರಿದ್ದರೋ ಅವರೆಲ್ಲರೂ ಸೇರಿ ಆ ಚಿತ್ರಕ್ಕೆ ಆ ಅಂತ್ಯವನ್ನು ಕೊಟ್ಟರು. ಅದು ಎಷ್ಟು ಚೆನ್ನಾಗಿ ಆ ಚಿತ್ರಕ್ಕೆ ಹೊಂದಿಕೆಯಾಗಿದೆ ಅಂದರೆ, ಒಬ್ಬ ವೀಕ್ಷಕರು ಹೇಳ್ತಾರೆ, ಆರಂಭದಲ್ಲಿ ಚಪ್ಪಲಿಯನ್ನು ತೋರಿಸಿದ್ದು rajkumar ಅವರದ್ದು, ಅಂತ್ಯದಲ್ಲಿ ಕೂಡ ಅವರ ಚಪ್ಪಲಿಯನ್ನು ತೋರಿಸಿದ್ದು, ಅದು ನಿರ್ದೇಶಕರ ಜಾಣ್ಮೆಗೆ ಸಾಕ್ಷಿ ಅಂತ. ಆ ಒಂದು ಅಂಶವನ್ನು ನಾವು ಗಮನಿಸಿರಲಿಲ್ಲ, ಅವರು ಅದನ್ನು ಗಮನಿಸಿದ್ದಾರೆ. ಹಾಗೆ ಎಷ್ಟೋ ಸಾರಿ ನಿರ್ದೇಶಕರ ಮನಸ್ಸಲ್ಲಿ ಏನಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಎಷ್ಟೋ ಜನ ಪ್ರೇಕ್ಷಕರಿಗೆ ಅದು ತಲುಪಲ್ಲ. ಆದರೆ ಕೆಲವರು ಸೂಕ್ಷ್ಮಗ್ರಾಹಿಗಳು ಅದನ್ನು ಗ್ರಹಿಸಿ ಅದರ ಬಗ್ಗೆ ಒಂದು ಒಳ್ಳೆಯ ಮಾತನ್ನಾಡ್ತಾರೆ. ಇಲ್ಲಿ ಒಬ್ಬ ವೀಕ್ಷಕರು ಆ ಪಾಯಿಂಟನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನಾವು ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ವಾದಿರಾಜ್ ಅವರನ್ನು ಕುರಿತಂತೆ, ಹರಿಣಿಯವರನ್ನು ಕುರಿತಂತೆ ಸಂಚಿಕೆಗಳನ್ನು ಮಾಡಿದಾಗ ಕೂಡ ಯಾರೋ ಒಬ್ಬ ವೀಕ್ಷಕರು, ನೀವು ಯಾವ ಸಂಚಿಕೆಯನ್ನು ನೋಡಿದ್ರೂ ಅಲ್ಲಿ rajkumar ಅವರ ಹೆಸರನ್ನು ಎಳೆದು ತರ್ತೀರಿ, ಅಂದರೆ ಕನ್ನಡ ಚಿತ್ರೋದ್ಯಮ ನಿಂತಿರೋದೇ rajkumar ಅವರಿಂದಲ, ಬೇರೆ ಯಾರು ಕಾಂಟ್ರಿಬ್ಯೂಟ್ ಮಾಡಿಯೇ ಇಲ್ವಾ, ಬೇರೆಲ್ಲರನ್ನೂ ಒಂದು ರೀತಿ ಸೈಡ್ ಲೈನ್ ಮಾಡುತ್ತೆ ನಿಮ್ಮ ಈ ಒಂದು ಧೋರಣೆ ಅಂತ ಹೇಳಿದ್ದಾರೆ. ಅವರು ಬಹುಶಃ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿಲ್ಲ ಅಂತ ಕಾಣುತ್ತೆ. ಯಾಕೆಂದರೆ ನಾವು ಇದುವರೆಗೂ ನಾಲ್ಕು ವರ್ಷಗಳಿಂದ ಈ ಒಂದು ವಾಹಿನಿಯನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಎರಡು ಸಾವಿರದ ನೂರಕ್ಕೂ ಹೆಚ್ಚು ವಿಡಿಯೋಗಳನ್ನು ನಾವು ಇದುವರೆಗೂ ಅಪ್ಲೋಡ್ ಮಾಡಿದ್ದೀವಿ. ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಿನಕ್ಕೆ ಕೆಲವು ಸಾರಿ ಎರಡು ಸಂಚಿಕೆಗಳನ್ನು ಕೂಡ ಹಾಕಿರ್ತೀವಿ.
ನಮ್ಮ ನಾಡು ಕಂಡ rajkumar ಈಗ ನೂರ ತೊಂಬತ್ತೆಂಟು ಸಂಚಿಕೆಗಳು ಮಾತ್ರ ಪ್ರಸಾರವಾಗಿದೆ. ಎರಡು ಸಾವಿರದ ನೂರು ಸಂಚಿಕೆಗಳಲ್ಲಿ ಇನ್ನೂರು ಸಂಚಿಕೆಗಳು ಮಾತ್ರ ಡಾಕ್ಟರ್ rajkumar ಅವರನ್ನು ಕುರಿತಂತೆ ನಾವು ಸಂಚಿಕೆಗಳನ್ನು ಮಾಡಿರೋದು. ಉಳಿದಂತೆ ಬೇರೆ ಎಲ್ಲ ಕಲಾವಿದರ ಬಗ್ಗೆ, ನಮ್ಮ ಮಿತಿಯಲ್ಲಿ ಇರುವಂಥದ್ದು, ನಮಗೆ ಸಾಧ್ಯವಾಗುವಂಥ ಎಲ್ಲ ಕಲಾವಿದರ ಬಗ್ಗೆ ಸಂಚಿಕೆಗಳನ್ನು ಮಾಡಿದ್ದೀವಿ. ಆ ಕಲಾವಿದರ ಮನೆಯವರನ್ನು ಹುಡುಕಿ ಅವರನ್ನು ಕೂಡ ಸ್ಟುಡಿಯೋಗೆ ಕರೆಸಿ ಅಥವಾ ಅವರ ಮನೆಗೆ ನಾವು ಹೋಗಿ ಸಂದರ್ಶನವನ್ನು ಮಾಡಿ ನಿಜಾಂಶವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇತ್ತೀಚೆಗೆ ನಾವು ರಾಜ್ ಲಡ್ಡು ಎನ್ನುವ ಒಂದು ವಿಶೇಷವಾದ ಖಾದ್ಯವನ್ನು ವ್ಯಾಪಾರ ಮಾಡುವಂಥ ಒಂದು sweet stall, Ganesha sweet stall, ಅದರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಅದು ಒಂದು ಪ್ರಮೋಷನಲ್ ವಿಡಿಯೋ. ಅಂದರೆ ಅವರು rajkumar ಅವರ ಹೆಸರಿನಲ್ಲಿ ಲಾಡು ಮಾಡ್ತಾ ಇದ್ದಾರೆ, ಅದರ ವೈಶಿಷ್ಟ್ಯ ಏನು ಅಂತ ಹೇಳಿ ನಾವು ನಮ್ಮ ವಿಡಿಯೋಗೆ ತಗುಲುವ ಒಂದು ನಿರ್ಮಾಣ ವೆಚ್ಚವನ್ನು ಅವರಿಂದ ಪಡೆದು ಆ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಒಂದು ಕಡೆಯಲ್ಲಿ ನಾವು ವಿಷಯವನ್ನು ಹೇಳ್ತಾ ಇದ್ದೀವಿ, ಜೊತೆಗೆ ಆ ಒಂದು ಪ್ರಾಡಕ್ಟ್ ಎಲ್ಲರನ್ನು ತಲುಪಲಿ ಅನ್ನುವ ದೃಷ್ಟಿಯಿಂದ, ಜಾಹೀರಾತು ದೃಷ್ಟಿಯಿಂದ ಕೂಡ ಆ ಸಂಚಿಕೆಯನ್ನು ಮಾಡಿದ್ದೀವಿ. ನೀವು ಎಲ್ಲದರಲ್ಲೂ rajkumar ಅವರನ್ನು ಎಳೆದು ತರ್ತೀರಿ ಅಂತ ಹೇಳಿ ಒಬ್ಬ ವೀಕ್ಷಕರು ನಾನು ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದೀನಿ ಅಂತ ಹೇಳಿದ್ರು. ನೋಡಿ, ಬಿಟ್ಟು ಹೋಗುವವರನ್ನು ನಾವು ತಡೆಯೋಕ್ಕಾಗಲ್ಲ, ಒಳಗೆ ಬರುವವರನ್ನು ಕೂಡ ನಾವು ತಡೆಯೋಕ್ಕಾಗಲ್ಲ. ಯಾಕೆಂದರೆ ಇದು ಒಂದು ಸೋಷಿಯಲ್ ಮೀಡಿಯಾ, ಇಲ್ಲಿ ನೀವು ಬೇಕಾದಾಗ ಬರಬಹುದು, ಬೇಡದೇ ಇದ್ದಾಗ ಹೋಗಬಹುದು. ನೀವು ಪ್ರತಿದಿನ ಪತ್ರಿಕೆಯನ್ನು ದುಡ್ಡು ಕೊಟ್ಟು ಖರೀದಿಸ್ತೀರಿ, ಪತ್ರಿಕೆಯನ್ನು ಓದ್ತೀರಿ. ನಿಮಗೆ ಬೇಕಾಗುವಂಥ ವಿಷಯ ಪತ್ರಿಕೆಗಳಲ್ಲಿ ಒಂದು ಹತ್ತು ವಿಷಯ ಇರಬಹುದು. ಅಲ್ಲಿ ಜ್ಯೋತಿಷ್ಯನೂ ಇರುತ್ತೆ, ದಿನಭವಿಷ್ಯನೂ ಇರುತ್ತೆ, ಆಧ್ಯಾತ್ಮಿಕ ವಿಚಾರಗಳೂ ಇರುತ್ತೆ, ಜೊತೆಗೆ ರಾಜಕೀಯ ವಿಶ್ಲೇಷಣೆಯೂ ಇರುತ್ತೆ, ಹಾಸ್ಯವೂ ಇರುತ್ತೆ. ಇದೆಲ್ಲದರ ಜೊತೆಗೆ ಆ ಪತ್ರಿಕೆ ನಡೆದುಕೊಂಡು ಹೋಗಬೇಕಾದ್ರೆ ಅದಕ್ಕೆ ಜಾಹೀರಾತುಗಳು ಕೂಡ ಇರುತ್ತೆ. ನಿಮಗೆ ಇಷ್ಟವಿಲ್ಲದ ಜಾಹೀರಾತು ಕೂಡ ಅದರಲ್ಲಿ ಇರುತ್ತೆ. ವಶೀಕರಣ ಉಂಗುರವನ್ನು ತೆಗೆದುಕೊಳ್ಳಿ, ನಿಮ್ಮ ಲೈಂಗಿಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿ ಅನ್ನುವುದರಿಂದ ಹಿಡಿದು ಎಲ್ಲ ರೀತಿಯ ಜಾಹೀರಾತುಗಳು ಅಲ್ಲಿ ಇರುತ್ತೆ. ಯಾಕೆಂದರೆ ಜಾಹೀರಾತುಗಳು ಇಲ್ಲದೆ ಪತ್ರಿಕೆಯನ್ನು ನಡೆಸೋದಕ್ಕೆ ಸಾಧ್ಯವಿಲ್ಲ. ಆದರೆ ಇಲ್ಲಿ ನಾವು ವಾಹಿನಿಯಲ್ಲಿ ನಿಮಗೆ ಪ್ರತಿದಿನ ಸಂಚಿಕೆಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ನಿಮ್ಮಿಂದ ಯಾವುದೇ ಶುಲ್ಕವನ್ನು ನಾವು ನಿರೀಕ್ಷೆ ಮಾಡ್ತಾ ಇಲ್ಲ. ಆದರೆ ಮನಸ್ಸಿದ್ರೆ ನೀವು ಕೊಡುಗೆಯನ್ನು ಕೊಡಬಹುದು ಅಂತ ಹೇಳ್ತೀವಿ. ಯಾಕೆಂದರೆ ನಾವು ವಾಹಿನಿಯನ್ನು ನಡೆಸ್ಕೊಂಡು ಹೋಗೋದಕ್ಕೆ ಇಷ್ಟಾಗಿ ಕೂಡ ನಾವು ಪತ್ರಿಕೆಗಳ ರೀತಿಯಲ್ಲಿ ಯಾವುದೇ ಜಾಹೀರಾತು ಬರಲಿ ನಾವು ಕೊಡ್ತೀವಿ, ನಿಮಗೆ ಬೇಕಾದ ವಿಷಯವನ್ನು ಕೊಡ್ತೀವಿ ಅಂತ ಹೇಳಿ ನಡೆಸ್ತಾ ಇಲ್ಲ. ನಾವು ಯಾವುದೇ ಜ್ಯೋತಿಷ್ಯಾಲಯದ್ದು ಅಥವಾ ಈ ವಶೀಕರಣದ ಉಂಗುರದ್ದು ಇನ್ನೊಂದು ಮತ್ತೊಂದು ಆ ರೀತಿಯ ಜಾಹೀರಾತುಗಳನ್ನು ಕೊಡ್ತಾ ಇಲ್ಲ. ಆದರೆ ಸಮಾಜಕ್ಕೆ ಬೇಕಾಗುವಂಥ ಉತ್ಪನ್ನಗಳು ಬೇಕಾದಷ್ಟಿದ್ದಾವೆ. ಆ ಉತ್ಪನ್ನಗಳು ಜನರಿಗೆ ಪರಿಚಯವಾಗಲಿ ಅನ್ನುವ ದೃಷ್ಟಿಯಿಂದ ಪ್ರಮೋಷನಲ್ ವಿಡಿಯೋಗಳನ್ನು ಕೂಡ ಮಾಡ್ತೀವಿ. ಅದಕ್ಕೆ ನಾವು ಹಿಂದೆಯೇ ಹೇಳಿದ ಹಾಗೆ ನಮ್ಮ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡೋದಕ್ಕೆ, ಚಿತ್ರೀಕರಣ ಮಾಡೋದಕ್ಕೆ ನಮಗೆ ಏನು ವೆಚ್ಚವಾಗುತ್ತೆ ಅದನ್ನು ಹೇಳಿದ್ದೀವಿ. ಆ ಒಂದು ದೃಷ್ಟಿಯಿಂದ ಆ ವೆಚ್ಚವನ್ನು ಅವರಿಂದ ತೆಗೆದುಕೊಂಡು ಅದನ್ನು ನಾವು ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ನೋಡಿ, ನಮ್ಮ ವಾಹಿನಿಯಲ್ಲಿ ಆಧ್ಯಾತ್ಮಿಕ ವಿಚಾರಗಳನ್ನು ಕುರಿತಂತೆ, ಹಿಂದೂ ಹಬ್ಬಗಳನ್ನು ಕುರಿತಂತೆ, ಜೊತೆಗೆ ಜ್ಯೋತಿಷ್ಯವನ್ನು ಕುರಿತಂತೆ, ವಾಸ್ತುಶಾಸ್ತ್ರವನ್ನು ಕುರಿತಂತೆ ತಜ್ಞರಿಂದ ಕೆಲವು ಸಂದರ್ಶನಗಳನ್ನು ಮಾಡಿ ಅದನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆಗ ಕೂಡ ಕೆಲವರು ಅದಕ್ಕೆ ಒಂದು ಅಪಸ್ವರವನ್ನು ಎತ್ತಿದ್ದಾರೆ, ನಿಮ್ಮ ವಾಹಿನಿಯಲ್ಲಿ ಇದೆಲ್ಲ ಬೇಕಾಗಿರಲಿಲ್ಲ ಅಂತ. ಇಲ್ಲಿ ನಮಗೆ ಯಾವುದೋ ಒಂದು ಬೇಡ ಅಂದ ತಕ್ಷಣ ಅದು ಇನ್ನೊಬ್ಬರಿಗೂ ಬೇಡ, ಸಮಾಜಕ್ಕೆ ಬೇಡ ಅಂತಲ್ಲ. ಒಳ್ಳೆಯದು ಏನಿದ್ರೂ ಅದು ಎಲ್ಲವೂ ಎಲ್ಲರಿಗೂ ಬೇಕು, ಕೆಟ್ಟ ವಿಚಾರಗಳು ಯಾವುದೇ ಇದ್ದರೂ ಬೇಡ, ಇಷ್ಟೇ ನಾವು ಹೇಳೋದು. ಒಂದು ವಾಹಿನಿಯನ್ನು ನಡೆಸಬೇಕಾದ್ರೆ ಅದಕ್ಕೆ ಹಣ ಕೂಡ ಬೇಕಾಗತ್ತೆ. ಜೊತೆಗೆ ಅಧ್ಯಯನ ಮಾಡಿ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ಜನನೂ ಬೇಕಾಗತ್ತೆ. ಜನ ನಾವಿದ್ದೀವಿ, ಜನಗಳನ್ನು ನಾವು ಹೊರಗಡೆಯಿಂದನೂ ಕರ್ಕೊಂಬರ್ತೀವಿ, ಅದಕ್ಕೆಲ್ಲ ವೆಚ್ಚವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಧನ ಸಹಾಯ ಬೇಕಾಗತ್ತೆ. ನಮಗೆ ಯೂಟ್ಯೂಬ್ನಿಂದ ಬರುವಂಥ ಆ ಜಾಹೀರಾತುಗಳಿಂದ ಬರುವಂಥ ಹಣವನ್ನೇ ನೆಚ್ಚಿಕೊಂಡು ನಾವು ಸಂಚಿಕೆಗಳನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಹಿಂದೆ ಕೂಡ ಹೇಳಿದ್ದೀವಿ. ನಮ್ಮ ಪ್ರತಿ ತಿಂಗಳ ಖರ್ಚು ಒಂದು ಲಕ್ಷ ರೂಪಾಯಿಗಳು ಬಂದರೆ ನಮಗೆ ಅದರ ಮೂರನೇ ಒಂದು ಭಾಗದಷ್ಟು ಹಣ ಕೂಡ ಪ್ರತಿ ತಿಂಗಳು ಬರ್ತಾ ಇಲ್ಲ. ಆದರೆ ಇದೊಂದೊಂದು ಪ್ಯಾಷನ್ ಅಂತ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಒಂದು ವ್ಯಾಪಾರ ಅಂತ ಮಾಡ್ತಾ ಇಲ್ಲ. ಹಾಗಂತ ನಾವು ವಾಹಿನಿಯನ್ನು ನಿಲ್ಲಿಸುವ ಬದಲು, ಸ್ಥಗಿತಗೊಳಿಸುವ ಬದಲು ನಿಮ್ಮ ಮುಂದೆ ನಿರಂತರವಾಗಿ ಬರುವ ಸಲುವಾಗಿ ಎಲ್ಲ ವಿಚಾರಗಳನ್ನು ಕುರಿತಂತೆ ಸಂಚಿಕೆಗಳನ್ನು ಮಾಡ್ತೀವಿ. ಜನಗಳಿಗೆ ಬೇಕಾಗುವಂಥ ಒಳ್ಳೆಯ ಉತ್ಪನ್ನಗಳಿದ್ದರೆ ಅದರ ಜಾಹೀರಾತು ಆಗಲಿ ಅನ್ನುವ ದೃಷ್ಟಿಯಿಂದಾಗಿ ನಮಗೆ ಅಲ್ಲಿ ಹೋಗಿ ಚಿತ್ರೀಕರಣವನ್ನು ಮಾಡೋದಕ್ಕೆ ಅಥವಾ ಅವರನ್ನು ಇಲ್ಲಿ ಕರೆಸಿ ನಾವು ಚಿತ್ರೀಕರಣ ಮಾಡೋದಕ್ಕೆ ಏನು ವೆಚ್ಚ ಆಗುತ್ತೋ ಅದನ್ನು ಮಾತ್ರ ತೆಗೆದುಕೊಂಡು ಮಾಡ್ತಿದ್ದೀವಿ ಹೊರತು ನಾವು ಜಾಹೀರಾತು ಅಂತ ಹೇಳಿ ಅದಕ್ಕೆ ಹೆಚ್ಚಿನ ಹಣವನ್ನು ನಿಮ್ಮಿಂದ ಪಡೆದು ಅದನ್ನು ನಿಮ್ಮ ಮುಂದೆ ಇಡ್ತಾ ಇಲ್ಲ. ನೋಡಿ, ಒಟ್ಟಾರೆಯಾಗಿ ನಮ್ಮ ಧೋರಣೆ ಏನು, ನಮ್ಮ ಸಿದ್ಧಾಂತ ಏನು, ಇವೆಲ್ಲವನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇವತ್ತು ಯುವ ಜನಾಂಗವನ್ನು ತಪ್ಪು ದಾರಿಗೆಳೆಯುವಂಥ ವಿವಾದಾತ್ಮಕವಾದ ವಿಚಾರಗಳಾಗಲಿ ಅಥವಾ ನೀವು ರಮ್ಮಿ ಆಡಿ ಹಣ ಗೆಲ್ಲಿ ಅಂತಾಗಲಿ ಆ ರೀತಿಯ ಜಾಹೀರಾತುಗಳನ್ನು ನಾವು ಹಿಂದೆನೂ ಕೊಟ್ಟಿಲ್ಲ, ಇವತ್ತು ಕೊಡ್ತಾ ಇಲ್ಲ, ಮುಂದೆ ಕೂಡ ಕೊಡೋದಿಲ್ಲ. ಆದರೆ ಸಮಾಜಕ್ಕೆ ಉಪಯುಕ್ತವಾಗುವಂಥ ಉತ್ಪನ್ನಗಳಿದ್ದರೆ ಅದನ್ನು ನಮ್ಮ ವಾಹಿನಿಯ ಮೂಲಕ ನಿಮಗೆ ತಲುಪಿಸುವಂಥ ಒಂದು ಇಚ್ಛೆಯನ್ನು ಯಾರಾದರೂ ವ್ಯಕ್ತಪಡಿಸಿದ್ರೆ ಅದಕ್ಕೆ ನಿರ್ಮಾಣ ವೆಚ್ಚವನ್ನು ಮಾತ್ರ ನಾವು ತೆಗೆದುಕೊಂಡು ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನು ಉಳಿದಂತೆ ನಾವು ಮಾಡ್ತಾ ಇರುವ ಸಂಚಿಕೆಗಳ ಬಗ್ಗೆ ನಿಮಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀವಿ. ಕೃಷ್ಣ ಆಲ್ನಹಳ್ಳಿಯವರ ಬಗ್ಗೆ ಆಗಲಿ, ಅನಂತಮೂರ್ತಿಯವರ ಬಗ್ಗೆ ಆಗಲಿ, ಪುಟ್ಟಣ್ಣನವರ ಬಗ್ಗೆ ಆಗಲಿ, ಯಾರ ಬಗ್ಗೆಯೂ ನಮಗೆ ಅಗೌರವ ಇಲ್ಲ. ಯಾಕೆಂದರೆ ಅವರವರ ಕ್ಷೇತ್ರದಲ್ಲಿ ಅವರು ಸಾಧನೆಗಳನ್ನು ಮಾಡಿದ್ದಾರೆ. ಆ ಸಾಧನೆಯ ಹೊರತಾಗಿ ಅವರ ವೈಯಕ್ತಿಕ ಜೀವನದ ಬೇರೆ ಕೆಲವು ವಿವಾದಗಳಿದ್ದರೆ ಅದನ್ನು ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಯಾವತ್ತೂ ಕೊಟ್ಟಿಲ್ಲ, ಇವತ್ತೂ ಸಹ ಆ ರೀತಿಯ ಯಾವುದೇ ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ನಮ್ಮ ವಾಹಿನಿಯಲ್ಲಿ ಪ್ರಸಾರವಾಗುವ ಯಾವುದೇ ಸಂಚಿಕೆಗಳನ್ನು ನಾವು ನಿಮ್ಮ ಮುಂದೆ ಇಡುವಾಗ ಆ ಸಂಚಿಕೆಗಳಲ್ಲಿ ಪ್ರಸ್ತಾಪಿತವಾಗುವಂಥ ವ್ಯಕ್ತಿಗಳ ವಿಚಾರದಲ್ಲಿ ಅವರ ಜಾತಿ, ಮತ, ಪಂಗಡ, ಭಾಷೆ ಇದ್ಯಾವುದನ್ನು ಗಮನಕ್ಕೆ ತೆಗೆದುಕೊಳ್ಳಲ್ಲ. ಅವರ ಸಾಧನೆಯನ್ನು ಮಾತ್ರ ನಾವು ಲೆಕ್ಕಕ್ಕೆ ಇಟ್ಟುಕೊಂಡು ಸಂಚಿಕೆಗಳನ್ನು ಮಾಡ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.